ಉಪರಾಷ್ಟ್ರಪತಿ ಸ್ಥಾನದಿಂದ ಧನಕರ್ ಕೆಳಗಿಳಿಯುತ್ತಿದ್ದಂತೆ ಉಪರಾಷ್ಟ್ರಪತಿ ಯಾರಾಗ್ತಾರೆ ಅನ್ನೋ ಚರ್ಚೆಗಳು ಶುರುವಾಗಿವೆ. ಇಲ್ಲಿ ಯೋಗಿ ಆದಿತ್ಯನಾಥ್ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಯೋಗಿ ಆದಿತ್ಯನಾಥ್ ಹೆಸರು ಕೇಳಿ ಬರ್ತಾ ಇರೋದು ಉಪರಾಷ್ಟ್ರಪತಿ ಸ್ಥಾನ ಕಳೆದಿದ್ರು ಕೂಡ ಮೋದಿ ಸಂಪುಟವನ್ನ ಯೋಗಿ ಸೇರ್ತಾರಾ ಅನ್ನುವ ಪ್ರಶ್ನೆಗಳು ಮೂಡ್ತಾ ಇವೆ. ಇದಕ್ಕೆ ಏನ್ ಕಾರಣ, ಇದರ ಹಿನ್ನೆಲೆ ಏನು ಅಂತ ನೋಡೋದಾದ್ರೆ, ಸದ್ಯ ಉಪರಾಷ್ಟ್ರಪತಿ ಯಾರಾಗ್ಬೇಕು ಅನ್ನುವ ಪ್ರಶ್ನೆ ಬಂದಾಗ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಉಪರಾಷ್ಟ್ರಪತಿ ಆಗ್ತಾರೆ ಅನ್ನುವ ಚರ್ಚೆಗಳು ಇದೆ. ಆ ರೀತಿಯಲ್ಲಿ ನೋಡಿದಾಗ ಯಾರು ಮುಂದಿನ ರಕ್ಷಣಾ ಸಚಿವ ಅಂದ್ರೆ u p ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ನರೇಂದ್ರ ಮೋದಿ ಸಂಪುಟವನ್ನ ರಕ್ಷಣಾ ಸಚಿವಾಗಿ ಸೇರ್ಕೊಳ್ತಾರೆ. ಅದಾದ ನಂತರ ಅವರನ್ನ ಪ್ರಧಾನಿ ಏನು ಪದಕ್ಕೇರಿಸಲಾಗುತ್ತೆ ಅನ್ನುವ ರೀತಿಯಲ್ಲಿ ಬಿಂಬಿಸಲಾಗ್ತಿದ್ರು ಕೂಡ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಉತ್ತರ ಪ್ರದೇಶದ ಚುನಾವಣೆ ಇದೆ. ದೇಶದ ಅತ್ಯಂತ ದೊಡ್ಡ ರಾಜ್ಯವನ್ನ ಗೆದ್ದುಕೊಳ್ಳೋದು ಬಿಜೆಪಿಗೆ ಅನಿವಾರ್ಯ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಯೋಗಿ ಆದಿತ್ಯನಾಥ್ರನ್ನ ಮೋದಿ ತನ್ನ ಸಂಪುಟಕ್ಕೆ ತಗೊಳ್ಳೋದಿಲ್ಲ ಅನ್ನೋದು ಗೊತ್ತಿದ್ರು ಕೂಡ ಈ ಚರ್ಚೆಗಳು ಶುರುವಾಗಿದ್ದಾವೆ. ಬಟ್ ಬಿಜೆಪಿಯ ಯೋಚನೆ ಏನಾಗಿರುತ್ತೋ ಗೊತ್ತಿಲ್ಲ. ಒಂದು ವೇಳೆ ಯೋಗಿ ಆದಿತ್ಯನಾಥರನ್ನ ಸಂಪುಟದ ಒಳಗೆ ತಗೊಂಡು ಉತ್ತರ ಪ್ರದೇಶ ರಾಜಕಾರಣದಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಮಾಡೋಣ, ಯೋಗಿ ಬದಲಿಗೆ ಮತ್ತೊಬ್ಬರನ್ನ ಸಿಎಂ ಮಾಡೋಣ, ಅಲ್ಲಿ ಬಿಜೆಪಿಯ ಹಿಡಿತ ಮತ್ತಷ್ಟು ಬಲ ಮಾಡ್ಕೊಳ್ಳೋಣ ಅಂತ ಬಿಜೆಪಿ ಯೋಚಿಸ್ತಾ ಇದ್ರು ಇರಬಹುದು. B J P high command R S S ತೀರ್ಮಾನಗಳೇನಾಗಿರ್ತವೋ ಗೊತ್ತಿಲ್ಲ. ಆದ್ರೆ ಯೋಗಿ ಪ್ರಧಾನಿ ಆಗ್ಬೇಕು ಅನ್ನೋ ಬಯಕೆ ಎಲ್ಲರಿಗೂ ಇದೆ. ಆದ್ರೆ ಅವರು ಮೋದಿಯ ರೀತಿಯಲ್ಲೇ ಗುಜರಾತ್ನ ಸಿಎಂ ಸ್ಥಾನದಿಂದ ಹೇಗೆ ಏನು ಪಿಎಂ ಅಭ್ಯರ್ಥಿಯಾಗಿ ಬಂದ್ರೋ ಅದೇ ರೀತಿ u p ಸಿಎಂ ಸ್ಥಾನದಿಂದ ಅವರು ಪ್ರಧಾನಮಂತ್ರಿ ಹುದ್ದೆಗೇರಿದ್ರೆ ಒಳ್ಳೇದು. ಅದರ ನಡುವೆನೇ ಈ ಉಪರಾಷ್ಟ್ರಪತಿ ಸ್ಥಾನ, ಅದಕ್ಕೋಸ್ಕರ ಬದಲಾವಣೆ ಮಾಡಿ ಈಗ u p ಇರುವಂತ ಪರಿಸ್ಥಿತಿಯಲ್ಲಿ ಅದನ್ನ ಮುನ್ನಡೆಸೋದಕ್ಕೆ ಯೋಗಿಯವರೇ ಸೂಕ್ತ, ಅವ್ರನ್ನ ಯಾವ ಕಾರಣಕ್ಕೂ ಬದಲಾಯಿಸಬಾರದು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು ಶುರುವಾಗಿವೆ. ಅಂದ್ರೆ ಬಿಜೆಪಿಯ ಅಭಿಮಾನಿಗಳು, ಅದರ ಫಾರ್ ಇರುವಂಥವ್ರು, ಕಾರ್ಯಕರ್ತರು ಚರ್ಚೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ.